ಸೈಪನೆ ಪರಿತಾಪ ದುಪಟಳವ ಬಾ, ಸೈಪನೆ ಪರಿತಾಪ ದುಪಟಳವ ಬಾರೆ ನೀರೆ ತೋರೆ ಚತುರೆ, ಬಾರೆ ನೀರೆ ತೋರೆ ಚತುರ ಸಲ್ಲಾಪ ಅವರು ಸೈಪನೆ ಪರಿತಾಪ ದುಪಟಳವ ಬಾರೆ ನೀರೆ ತೋರೆ ಚತುರ ಆವರೂಪವಂತಳ ನಾ ನೋಡುತ್ತಲಿ, ಆವರೂಪವಂತಳ ನಾ ನೋಡುತ್ತಲಿ ಸಲಾಪವ ಪಂದಳು ತಾಪವೆಂತಿಪೆ, ಸಲಾಪವ ಪಂದಳು ತಾಪವೆಂತಿಪೆ ಸೈಬನೆ ಪರಿತಾಪ ದುಪಟಳವ ಬಾರೆ ನೀರೆ ತೋರೆ ಚತುರೆ, ಬಾರೆ ನೀರೆ ತೋರೆ ಚತುರೆ ಸೈಬನೆ ಪರಿತಾಪ ದುಪಟಳವ. ರಾಗದ ಭೋಗದ ಸೊಬಗಿನ ಯಾರದ, ರಾಗದ ಭೋಗದ ಸೊಬಗಿನ ಯಾರ ಪುಂಗಳು ತಾಗಿರೆ ಮಾನಸಕ್ಕೆ, ಪುಂಗಳು ತಾಗಿರೆ ಮಾನಸಕ್ಕೆ ಸೈಬನೆ ಪರಿತಾಪ ದುಪಟಳವ ಬಾರೆ ನೀರೆ ತೋರೆ ಚತುರೆ, ಬಾರೆ ನೀರೆ ತೋರೆ ಚತುರ್ ಸೈಬನೆ ಪರಿತಾಪ ದುಪಟಳವ ದುಪಟಳವ ದುಪಟಳವ. ಏನಿ ಮನಸ್ಸಿನ ಕಳವಳ, ತ್ರಿಮೂರ್ತಿ ಶಕ್ತಿ ದೇವತೆಗಳಿಗಿಂತ ರೂಪವತಿ ಮಂಡೋದರಿ ಇದ್ದರೂ ಮನಸ್ಸಿಗೆ ನೆಮ್ಮದಿ ಇಲ್ಲ. ಪೃಷ್ಠಾನ್ನ ಸೇವಿಸಿದರೂ ತೃಪ್ತಿ ಇಲ್ಲ. ಹಂಸ ತೋಲಿ ಖಾನ್ ತಾಲ್ಪದೊಳು ಪವಾಡಿಸಿದರೂ ಸುಖ ನಿದ್ರೆ ಇಲ್ಲ. ಅದ್ಯಾವುದೋ ಬಿಡಿಸಲಾರದ ಬಂಧನಕ್ಕೆ ಸಿಲುಕಿ ನೊಂದಂತಿದೆ ಈ ನನ್ನ ಮನ. ಇದಕ್ಕೆ ಕಾರಣ ಆ ಜಾನಕಿಯನ್ನು ಅಪಹರಿಸಿ ತಂದು ಶೋಕವಿಲ್ಲದ ಈ ಅಶೋಕವನದಲ್ಲಿರಿಸಿ ಶೋಕೋಪ್ತಳಾದ ಜಾನಕಿಯನ್ನು ನೋಡುತ್ತಾ ನೋಡುತ್ತಾ ನನ್ನನ್ನು ನಾನೇ ಅರಿಯದವನಾಗಿದ್ದೇನೆ. ಏನು ಮಾಡಲಿ?
ಆಕೆಯನ್ನು ಬಲಾತ್ಕರಿಸಲೇ? ಛೇ, ಎಂಥ ನೀಚ ಕೃತ್ಯ! ಸುಮ್ಮನಿರಲಿ, ನನ್ನನ್ನೇ ದಹಿಸುತ್ತದೆ ಪ್ರೀತಿ. ಅದ್ಯಾವ ಪ್ರೀತಿ, ಅದ್ಯಾವ ಮೋಹ! ಛೇ ಛೇ! ಏನಾದರೂ ಸರಿ, ನನ್ನ ಗುರಿಯನ್ನು ಸಾಧಿಸಲೇಬೇಕು. ಆ ನಳನಾಕ್ಷಿಯನ್ನು ಹೊಂದಿ ಈ ನನ್ನ ಮನಸ್ಸಿನ ಕಾತುರವನ್ನು ನಿವಾರಣೆ ಮಾಡಿಕೊಳ್ಳುತ್ತೇನೆ.
ಲಂಕಾವಾಸಿನಿ ದುಃಖರೂಪಿಣಿ ಲಂಕಾವಾಸಿನಿ ದುಃಖರೂಪಿಣಿ ಬಳಲುತ್ತಿರುವೆನಾ ಮನದಿ ನಿರಂತರ. ರಾಮ ರಾಮ ಲಂಕಾವಾಸಿನಿ ದುಃಖರೂಪಿಣಿ ಬಳಲುತ್ತಿರುವೆನಾ ಮನದಿ ನಿರಂತರ. ಬರೆದನೆ ಆವಿದೆ ಘೋರ ದುರಂತವ, ಬರೆದನೆ ಆವಿದೆ ಘೋರ ದುರಂತವ, ಬರೆದನೆ ಆವಿದೆ ಘೋರ ದುರಂತವ, ಬರೆದನೆ ಆವಿದೆ ಘೋರ ದುರಂತವ. ಮನಸ್ಸಿನ ಚಿಂತೆ ತನು ಕಳೆದಂತೆ, ಎಲ್ಲೆಡೆ ಹರಡಿದೆ ಗಾಢಾಂಧಕಾರ, ಎಲ್ಲೆಡೆ ಹರಡಿದೆ ಗಾಢಾಂಧಕಾರ. ಮನಸ್ಸಿನ ಚಿಂತೆ ತನು ಕಳೆದಂತೆ. ರಾಮ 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 ರಾಮ.
ರಾಮಚಂದ್ರ, ಇಲ್ಲವೇ ಪ್ರಭು, ನನ್ನ ಮೊರೆಯು ನಿನಗೆ ಕೇಳಿಸದೆ. ಈ ದುರುಳನ್ನು ನನ್ನನ್ನು ಮೋಸದಿಂದ ಅಪಹರಿಸಿಕೊಂಡು ಬಂದಿದ್ದು ನಿನಗೆ ತಿಳಿದಿಲ್ಲವೇ ಪ್ರಭು? ಈ ಜನ್ಮದಲ್ಲಿ ನಿನ್ನ ಮುಖ ಕಮಲ ದರ್ಶನವಾಗುವುದೋ ಇಲ್ಲವೋ ಸ್ವಾಮಿ? ಪ್ರಾಣೇಶ್ವರ.
ರಾಜಾದಿರಾಜ ರಾಜ ಮಾರ್ತಾಂಡ ದಶಕಂಠ ಸಾರ್ವಭೌಮ ಆಗಮಿಸುತ್ತಿರುವರು. ಓಶ್ಯ
ಎಲೆ ಅಕರ ಮಕರಾಸುರರೇ, ನನ್ನ ಆಜ್ಞೆ ಆಗುವ ತನಕ ನೀವಿಲ್ಲಿಗೆ ಬರಬಾರದು.
ಮಹಾಪ್ರಭು,
ನಡೆಯಿರಿ ಮುಂದೆ, ಹಿಂದೆ.
ಅಪ್ಪಣೆ ಮಹಾಪ್ರಭು.
ಆಹಾ, ಏನು ರೂಪ, ಏನು ಲಾವಣ್ಯ!
ರಾಮಚಂದ್ರ,
ಈಕೆಯನ್ನು ಸೇರದೆ ಇರುವ ಪುರುಷ ಜನ್ಮವೇ ವ್ಯರ್ಥವಲ್ಲವೇ? ಕಾಂತಾಮಣಿಯಳ ಕಾಮನ ರಾಗಿಣಿಯ ನೆಂತು ನಾ ಬಣ್ಣಿಪೆ.
ರಾಮಚಂದ್ರ,
ಕಾಂತಾಮಣಿಯಳ ಕಾಮನ ರಾಗಿಣಿಯ ನೆಂತು ನಾ ಬಣ್ಣಿಪೆ. ತ್ರಿಜಗಂಗಳು ಕಾಣೆನ ಭುಜಗವೇಣಿಗೆ ಸಾಟಿಯೇ. ಜಗಂಗಳು ಕಾಣೆನ ಭುಜಗವೇಣಿಗೆ ಸಾಟಿಯೇ. ಅಜಯ ಮನಗೆ ಮಾರನ, ಅಜಯ ಮನಗೆ ಮಾರನ ಧ್ವಜವೆನಪದು ನೋಟ ಮದ ಗಜ ಮನೆಯೊಳಿತು ನೆಂತು ನಾ ಬಣ್ಣಿಪೆ. ಕಾಂತಾಮಣಿಯಳ ಕಾಮನ ರಾಗಿಣಿಯ ನೆಂತು ನಾ ಬಣ್ಣಿಪೆ, ನಾ ಬಣ್ಣಿಪೆ. ಜಾನಕಿ, ಬಹುದಿನದಿಂದ ಪ್ರೇಮಕ್ಕಾಗಿ ಹಂಬಲಿಸುತ್ತಿರುವ ನನ್ನನ್ನು ಕಾಡದೆ ನನ್ನ ಪಟ್ಟದರಸಿ ಆಗಬಾ.
ಛೀ ಪಾಪಿ.
ನನ್ನ ಸೇವಕಿಯರು ನಿನ್ನನ್ನು ಗಂಧ ಪುಷ್ಪಗಳಿಂದ ಅಲಂಕರಿಸುವರು.
ರಾಮಚಂದ್ರ,
ಆ ನನ್ನ ಪಟ್ಟದರಸಿ ಮಂಡೋದರಿಯು ನಿನಗೆ ದಾಸಿಯಾಗುವಳು. ಹೆಚ್ಚೇನು ಚಕ್ರವರ್ತಿ ಸಾರ್ವಭೌಮನಾದ ನಾನು ನಿನಗೆ ದಾಸನಾಗುವನು.
ರಾಮಚಂದ್ರ, ಈ ದುರುಳನ ದುರಾಲಾಪನಿಗಳಿಗೆ ಕಿವಿಗೊಟ್ಟು ಸುಮ್ಮನಿರುವೆಯಾ ಪ್ರಭು? ಈತನಿಗೆ ಯಾವುದಾದರೂ ಒಂದು ಶಿಕ್ಷೆಯನ್ನು ವಿಧಿಸಬಾರದೆ? ಕೆಲವೋ ನೀಚ, ನನ್ನನ್ನು ನನ್ನ ಸ್ವಾಮಿಗೆ ಒಪ್ಪಿಸಿ ಶರಣಾಗತನಾಗು. ಶ್ರೇಯಸ್ಸನ್ನು ಪಡೆಯುವೆ, ಕೀರ್ತಿಯನ್ನು ಹೊಂದುವೆ.
ಜಾನಕಿ, ಆ ರಾಮನ ಕಳ ದುರ್ದಿನಗಳನ್ನು ಮರೆತು ನನ್ನ ಪಟ್ಟದರಸಿಯಾಗುವ.
ಛೀ ಪಾಪಿ, ನನ್ನ ಸ್ವಾಮಿ ಮುನಿದರೆ ಮೂರು ಲೋಕವೇ ಅಲ್ಲೋಲ ಕಲ್ಲೋಲವಾಗಿ ಬಿಡುವುದು. ವೃಥ ಅವರನ್ನು ನಿಂದಿಸಿ ಫಲವೇನು?
ಜಾನಕಿ, ಆ ಏಡಿ ರಾಮನನ್ನು ಮರೆತು ಬಿಡು, ಆ ರಾಮನನ್ನು ಮರೆತು ಬಿಡು. ಈ ಸಾಗರವನ್ನು ದಾಟಿ ಬರಲು ಅಸಮರ್ಥನು ಆ ನಿನ್ನ ಏಡಿ ರಾಮನು. ನಿನಗಾಗಿ ಹಂಬಲಿಸುತ್ತಿರುವ ಈ ನನ್ನ ಮನದಾಸೆಯನ್ನು ಪೂರ್ಣ ಮಾಡು.
ಛೀ ಪಾಪಿ, ನನ್ನನ್ನು ಕದ್ದು ತಂದಿರುವ ವಿಚಾರವೇನಾದರೂ ನನ್ನ ಸ್ವಾಮಿಗೆ ತಿಳಿದರೆ ನಿನ್ನ ಉದರವನ್ನೇ ಸೀಳಿ ಬಿಡುವೆ.
ಭಲೆ ಭಲೆ ಜಾನಕಿ.
ಅದು ಅಲ್ಲದೆ ಹರಿಭಯಂಕರನಾದ ನನ್ನ ಸ್ವಾಮಿ ಎದುರು ನಿಂತು ನೀನು ಹೋರಾಡಬಲ್ಲೆಯ? ಆತನ ಬಾಣಗಳಿಗೆ ಎದೆಗೊಟ್ಟು ನಿಲ್ಲಬಲ್ಲೆಯ?
ಜಾನಕಿ, ಸಾಕು ಮಾಡು ಈ ನಿನ್ನ ಬಿರುನುಡಿಗಳನ್ನು. ನನ್ನ ಹೆಸರು ಕೇಳಿದ ಮಾತ್ರದಿಂದಲೇ ಲೋಕಲೋಕವೇ ಅಚ್ಚರಿ ಪಡುವುದು. ಇಂತಹ ನಾನು ಆ ನಿನ್ನ ಏಡಿ ರಾಮನಿಗೆ ಎದರತಕ್ಕವನಲ್ಲ. ಇನ್ನು ನಿನ್ನ ರಕ್ಷಿಸಬಲ್ಲವರು ಯಾರ್ಯಾರೂ ಇಲ್ಲ. ಈ ಅಶೋಕವನದಲ್ಲಿ ನೀನಾಗಿಯೇ ಒಲಿದರೆ ಸರಿ, ಇಲ್ಲವಾದರೆ ನಾನಾಗಿಯೇ ಬಲಾತ್ಕರಿಸಬೇಕಾದ ಎಚ್ಚರಿಕೆ.
ಛೀ ಪಾಪಿ, ದೂರ ನಿಲ್ಲು. ಏನು ಹೇಳಿದೆ? ನನ್ನ ನೀನು ಬಲಾತ್ಕರಿಸುವಿರ? ಜಾಗೃತರಾಗ್ರಿ ಜಲೋಜ್ವಾಸಿಗಳೇ, ಅಷ್ಟದಿಕ್ಪಾಲಕರುಗಳೇ, ಮಾತೆ ವಸುಂಧರರೇ, ಈ ಪಾಪಾತ್ಮನು ನನ್ನನ್ನು ಸ್ಪರ್ಶ ಮಾಡುವರಂತೆ. ಅಷ್ಟರಲ್ಲಿ ನಿಮ್ಮ ಗರ್ಭ ಒಡೆದ ಹಿಂಭಾಗವಾಗಿ ಈ ಅಭಾಗಿನ ಪುತ್ರಿಯನ್ನು ನಿಮ್ಮೊಡಲಿಗೆ ಧರಿಸಿಕೊಳ್ಳಿ. ನಿಮ್ಮ
ಭಲೆ ಭಲೆ ಜಾನಕಿ. ಸೊಬಗಿನ ಮಣಿ ಸೊಗಸಿನ ಕಣಿ,
ರಾಮಚಂದ್ರ,
ಸೊಗಸಿನ ಮಣಿ ಸೊಗಸಿನ ಕಣಿ, ಲಲಿತ್ ಮುಖವ ತೋರೆ ಮುದದಿ ನೀರೇ,
ರಾಮಚಂದ್ರ,
ಮುಖವ ತೋರೆ ಮುದದಿ ನೀರೇ, ಬಗೆಯೊಳಿಂತು ಬಹು ವಿಧದಳು, ಬಗೆಯೊಳಿಂತು ಬಹು ವಿಧದಳು, ದುಗುಡವೇ ತಕೆ ದುಗುಡವೇ ತಕೆ, ಮೃಗಲೋಚನ ಮಿಗಿಲೋಚನ ಸೊಗ ಪಂದುವ ದುಡುಗುವೆ ತಗೆ.
ಛೀ ಪಾಪ
ಜಾನಕಿ, ಮೃಗಲೋಚನ ಮಿಗಿಲೋಚನ ಸೊಗ ಪಂದುವ ನಿಲಯ ಮುದ್ದಾಡುವೆ ಬಾ, ನಗು ನಗು ತಿಲ್ಲಿಗೆ ಬಾರೆ, ನಗು ನಗು ತಿಲ್ಲಿಗೆ ಬಾರೆ, ನಗು ನಗು ತಿಲ್ಲಿಗೆ ಬಾರೆ.
ರಾಮಚಂದ್ರ,
ನಗು ನಗು ತಿಲ್ಲಿಗೆ ಬಾರೆ, ನಗು ನಗು ತಿಲ್ಲಿಗೆ ಬಾರೆ, ಸೊಗಪಂದುವ ಮುದರ ಮುಖಿ, ಸೊಗಪಂದುವ ಮುದರ ಮುಖಿ, ಮುದ್ದಾಡುವೆ ಬಾ ಮೋಹಲೆ, ಮುದ ಭುಜ ದಳ ನಯನೆ, ಮದ್ದಾನಯ ನಡೆ ಬೆಡಗಿನಿ,
ಸ್ವಾಮಿ,
ಮದ್ದಾನಯ ನಡೆ ಬೆಡಗಿನಿ, ಮುದ್ದಾಡುವೆ ಬಾ ಮುಗಿಲೇನ ಮೋಹನೆ, ಮೃದ ಭುಜ ದಳ ನಯನೆ ಮುದ್ದಾಡುವೆ ಬಾ, ಮೃದ ಭುಜ ದಳ ನಯನೆ ದಳ ನಯನೆ. ಜಾನಕಿ, ನಯ ವಿನಯದಿಂದ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ನೀನಾಗಿಯೇ ಒಲಿದರೆ ಸರಿ, ಇಲ್ಲವಾದರೆ ನಾನಾಗಿಯೇ ಬಲಾತ್ಕರಿಸಬೇಕಾದ ಎಚ್ಚರಿಕೆ.
ಛೀ ಪಾಪಿ! ಸ್ವಯಂವರ ಸಭೆಯಲ್ಲಿ ಹರಧನಸ್ಸನ್ನು ಮುರಿದು ಕ್ಷಾತ್ರ ತೇಜಸ್ಸನ್ನು ಬೆಳಗಿದ ಶ್ರೀರಾಮಚಂದ್ರನ ಧರ್ಮಪತ್ನಿ ನಾನು. ನನ್ನ ನೆರಳನ್ನು ಸಹ ಮುಟ್ಟಲು ಅಸಮರ್ಥ ನೀನು.
ಜಾನಕಿ, ನಾನು ಅಸಮರ್ಥನೇ, ನೋಡಲಾರೆ, ಸಹಿಸಲಾರೆ, ಸಿದ್ಧನಾಗು.
ರಾಮಚಂದ್ರ!
ಪ್ರಾಣೇಶ್ವರ, ಇದೇನು ತ್ರಿಲೋಕ ವಿಖ್ಯಾತ ಸಾರ್ವಭೌಮನಾದ ನೀನು ಕೇವಲ ಈ ಬಡಮಾನವ ಸ್ತ್ರೀಯ ಹತ್ಯೆಯನ್ನು ಮಾಡುವುದೇ? ಅದು ಅಲ್ಲದೆ ಹಿಂದೆ ವೇದವತಿಯಿಂದ ಪಡೆದ ಶಾಪವನ್ನು ಮರೆತಿರುವಿರಾ?
ಯಾರು ನನ್ನ ಪಟ್ಟದರ್ಶಿ ಮಂಡೋದರಿಯೇ, ನಿನ್ನ ಬಾಯಿಂದ ಇಂಥ ಮಾತೆ? ಛೇ, ನೀನ್ ಇಲ್ಲಿಗೆ ಏತಕ್ಕೆ ಬಂದೆ ಮಂಡೋದರಿ?
ಪ್ರಾಣೇಶ್ವರ, ಕೈ ಹಿಡಿದ ಪತಿಯ ಸನ್ನಿಧಿಗೆ ಬರಲು ಯಾವ ಸಮಯವಾದರೇನು, ಯಾವ ಪುರವಾದರೇನು? ಅದು ಅಲ್ಲದೆ ನೀವು ಈ ಸೀತೆಯನ್ನು ಅಪಹರಿಸಿ ತಂದಂತೆ ನನ್ನನ್ನು ಯಾರಾದರೂ ಅಪಹರಿಸಿದ್ದೇ ಆದರೆ ಆಗ ನೀವೇನು ಮಾಡುತ್ತಿದ್ದೀರಿ?
ಎಂಥ ಹಠವಾದಿಯೇ ನೀನು ಮಂಡೋದರಿ? ಆ ಹಿಂದೆ ಸ್ವಯಂವರ ಸಭೆಯಲ್ಲಿ ಹರಧನುಸ್ಸನ್ನು ಭೇದಿಸಲು ಹೋಗಿ ಅಪಮಾನಕ್ಕೀಡಾಗಿ ತಲೆಬಾಗಿದನು. ಆ ನನ್ನ ತಂಗಿ ಶೂರ್ಪನಖಿಯ ಕಿವಿ ಮೂಗುಗಳನ್ನು ಕಳೆದುಕೊಂಡಾಗಲೂ ಮತ್ತೊಂದು ಬಾರಿ ಅಪಮಾನಿತನಾಗಿ ತಲೆಬಾಗಿದನು. ಆ ಅಪಮಾನದ ಸೇಡಿಗಾಗಿ ಈ ಸೀತೆಯನ್ನು ಅಪಹರಿಸಿ ತಂದೆನು. ಆದರೆ ಆ ಆಸೆ ಇಂದು ಭಗ್ನವಾಗಿ ಹೋಯಿತು.
ಅವೆಲ್ಲವೂ ಹಾಳಾಗಿಯೇ ಹೋಗಲಿ. ನಡೆಯಿರಿ ಸ್ವಾಮಿ ಅಂತಃಪುರಕ್ಕೆ.
ನಾಶವಾಗುವುದು ನನ್ನ ಅಂತ್ಯದ ದೇಹದೊಡನೆ. ನಡೆ ನೀನು ಅಂತಃಪುರಕ್ಕೆ.
ಪ್ರಾಣೇಶ್ವರ.
ಜಾನಕಿ, ನಿನಗೆ ಒಂದು ಮಾಸದ ಅವಧಿಯನ್ನು ಕೊಟ್ಟಿರುತ್ತಾನೆ. ಅಷ್ಟರಲ್ಲಿ ನೀನಾಗಿಯೇ ಒಲಿದು ನನ್ನವಳಾದರೆ ಸರಿ, ಇಲ್ಲವಾದರೆ ನಿನ್ನನ್ನು ಶತಛಿದ್ರವಾಗಿ ಕತ್ತರಿಸಿ ದಶ ದಿಕ್ಕುಗಳಲ್ಲಿ ಚೆಲ್ಲಿ ಬಿಡುತ್ತೇನೆ, ಎಚ್ಚರಿಕೆ.